ಒಂಬತ್ತು ಗಂಟೆಗೆ ಹೇಳ್ತಾವ ಮೂಗಿನಾಗ ಸೇರು ಸೀರೋ ತುಪ್ಪ ಕಣ್ಣಾಗ ಸೇರು ಸೀರೋ ತುಪ್ಪ ಸ್ವಾಟಾಗೆ ಬೆಣ್ಣೆ ಹರಕಂಗಿರ್ತಾವ ಊದ್ ಅದ್ರ ಬದ್ರ ಆಗಿರ್ತವೆ ಹಿಂಗೆ ಮುಖ ತೊಳ್ಕೊಂಡಿಲ್ಲ ವಿಭೂತಿ ತಚ್ಕೊಳ್ದಂತು ದೂರದ ಮಾತು ಎತ್ತ ಹಂಗ ಅದ ರಾವ್ ಗಣ್ಣಗೆ ಎಲ್ಲಿಗೆ ಬರ್ತಾರೆ ಸೀದಾ ಗ್ಯಾಸಿಗೆ ಗ್ಯಾಸಿಗೆ ಬಂದು ಮಟ್ಟ ತಕ್ಕಂತ ಹಿಂಗೆ ಹೊಡೆದು ಚಹಾ ಮಾಡ್ತಾರೆ ಚಹಾ ಏನು ಬೋಗಣ ಇರ್ತದೆ ಚಂದ ಇರ್ತೈತಿ ವರ್ಷಕ್ಕೊಮ್ಮೆ ತೊಳಿತೆವು ಆರು ತಿಂಗಳಿಗೆ ಗುಂಬ ಚಹಾದ ಬೋಗಣೆ ಚಹಾ ಮಾಡ್ತಾರಲ್ಲ ನಿಮ್ಮ ಕಡೆ ಹಾಂ ಮಾಡ್ತಾರಲ್ಲ ಹಾಂ ಶೀದ ಆ ಗ್ಯಾಸ್ ಗ್ಯಾಸ್ ಕಟ್ಟಿದರೆ ನಿಂತು ಮಾಡ್ತಾರೆ ಗ್ಯಾಸ್ ಕಟ್ಟು ಗರ್ಭವನ್ನು ಧರಿಸಿ ಗುರುವಿನ ಆಶೀರ್ವಾದದಂತೆ ನವಮಾಸಗಳ ಮಗಿದು ದಶತಾರಿಯ ಸುಯೋಗದಲ್ಲಿ ದಿನಾಂಕ ಮೂರನೆಯ ತಾರೀಕು ಏಳನೆಯ ತಿಂಗಳ ಸಾವಿರದ ಎಂಟುನೂರ ಹತ್ತೊಂಬತ್ತರ ಶುಕ್ರವಾರದ ದಿವಸ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ ಅಜ್ಜುಮ ಹುಟ್ಟಿದ ಮಗನಿಗೆ ಸರ್ವಧರ್ಮದ ಸಮನ್ವಯ ಹರಿಕಾರ ಶರಣರು ಸಂತರು ಯೋಗಿಗಳು ಬಂದು ಆಶೀರ್ವಾದವನ್ನು ಮಾಡಿದರು ಮುಂದೆ ಹದಿಮೂರನೆಯ ದಿವಸಕ್ಕ ಮಹಮ್ಮದ ಶರೀಫಾ ಮಹಮ್ಮದ ಶರೀಫಾ ಅಂತ ನಾಮಕರಣವೂ ನಾಮಕರಣವಾಯಿತು ತಾಯಿಗೆ ತಂದೆಗೆ ಎಲ್ಲಿಲ್ಲದ ಆನಂದವೇ ಆನಂದ ಬಹಳ ವರ್ಷಕ್ಕ ಮಕ್ಕಳಾದವು ಅಂದ್ರೆ ತಂದೆ ತಾಯಿ ಬಹಳ ಖುಷಿ ಆಗ್ತದ ಸಂತೋಷ ಆಗ್ತದ ಎಲ್ಲಿಲ್ಲದ ಸಂತೋಷವನ್ನು ಪಟ್ಟವಳು ಕಾಲ ಕ್ರಮೇಣವಾಗಿ ಕಾಲ ಕಳೆಯಿತು ಕಾಲ ಕಳೆಯುತ್ತಾ ಕಳೆಯುತ್ತ ಇರುವಂಥ ಸಂದರ್ಭದೊಳಗ ಜನ್ಮದಾತೆಯಾಗಿರುವಂಥ ಹಜ್ಜುಮ ಕೇವಲ ಜಾತಿಯಿಂದ ಮಾತ್ರ ಇಸ್ಲಾಮಳಾದರೂ ಆಕೆಗೆ ಸಂಸ್ಕಾರ ಬಹಳ ಇತ್ತು ನೆರೆ ಹೊರೆಯವರ ಸಂಸ್ಕಾರ ಹೆಂಗಿರ್ತದ ಅಕ್ಕಪಕ್ಕದವಾಗ ಮನೆಯೂ ಒಳ್ಳೆ ಇರುತ್ತೆ ನಮಗೂ ಒಳ್ಳೆ ಭಾವನೆ ಬರ್ತಾವ ಒಳ್ಳೆ ಸಂಸ್ಕಾರವಂತಳಾಗಿರತಕ್ಕಂಥ ಯಾಕಂದ್ರೆ ಚಿಕ್ಕಂದಿನಿಂದಲೂ ತಂದೆ ತಾಯಿ ಆ ಮಗಳಿಗೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ರು ಸಂಸ್ಕಾರ ಬಹಳ ಮುಖ್ಯ ಏನು ಕಲಿತೆರೆಯೋನು ಈ ಸಮಾಜದೊಳಗೆ ಸಂಸ್ಕಾರವಿಲ್ಲ ಅಂದ್ರೆ ಅದಕ್ಕೆ ಬೆಲೆನೇ ಇದ್ದ ಸಂಸ್ಕಾರ ಬಹಳ ಮುಖ್ಯ ಹಚ್ಚು ಇಸ್ಲಾಮ ಧರ್ಮದಲ್ಲಿ ಜನಿಸಿದರು ಸಹಿತ ಈ ಹಿಂದೂ ಮುಸ್ಲಿಮ ಭಾವೈಕ್ಯತೆಯ ಶರಣ ಸಂತ ಮಹಾತ್ಮರ ಸೇವೆಯನ್ನು ಹಗಲಿರುಳು ಮಾಡಿರತಕ್ಕಂಥ ಪುಣ್ಯದ ದೇಹ ಅದು ಬೆಳಿಗ್ಗೆ ಯಥಾಕ್ಷಣ ಸ್ನಾನಗಳ ಗೈಯುತ್ತ ಗುರುವಿನ ಸ್ಮರಣೆಯನ್ನು ಮಾಡಿ ತೊಟ್ಟಲಲ್ಲಿ ಮಲಗಿರಬಹುದಾಗಿರುವಂಥ ಶರೀಫನನ್ನು ಎತ್ತಿಕೊಂಡು ಮಡಿಲಲ್ಲಿ ಮಲಗಿಸಿಕೊಂಡು ಎದೆಯ ಹಾಲು ಕುಡಿಸ್ತಾಳ ಪಾತಿ ಮಾಕ್ಕರೆಯ ಸೋಗಿರಣವತಿ ಮೇಲಕ್ಕೆ ಕುಪ್ಪಸವಂ ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದ ಪಾದಪ್ಪಿಸಿದಳು ಮೈ ಚುಮ್ಮೆನಲು ಅಂತನ ಕವಿ ಪ್ರತಿಯೊಬ್ಬ ತಾಯಿ ತನ್ನ ಮಕ್ಕಳಿಗೆ ಎದೆಹಾಲು ಕೊಡಿಸಬೇಕಾದ್ರೆ ಇನ್ನೊಬ್ಬರ ಕಣ್ಣಿಗೆ ಕಾಣಬಾರದು ಅಕ್ಕರೆಯ ಸೋಗಿರಣವತಿ ಮೇಲಕ್ಕೆ ಕುಪ್ಪಸವ ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದೆ ತಾಯಿ ತನ್ನ ಮಗನಿಗೆ ಎದೆಹಾಲು ಕೊಡಿಸಬೇಕಾದ್ರ ಬೇರೆಯವರ ದೃಷ್ಟಿ ಬಿಡಬಾರ್ದು ದೃಷ್ಟಿ ಬಿತ್ತಂದ್ರ ಮಗ ಒಕ್ಕಲಾಗುವುದಿಲ್ಲ ಮನುಷ್ಯನ ಕಣ್ಣಿಗೆ ಹಂಪಿ ಹಾಳು ಕೊಂಪ ಆಗುವುದು ವಿಜಯನಗರ ಸಾಮ್ರಾಜ್ಯವೇ ಸರ್ವನಾಶವಾಗಿ ಅದಕ್ಕೆ ಕವಿಗಳು ಹೇಳ್ತಾರ ಮಿಕ್ಕವರ ಕಣ್ಣಂದಿಕ್ಕದೆ ಪಾಲಪ್ಪಿಸಿದಳು ಮೈ ಝುಮ್ಮೆನಲು ಎದೆಯ ಹಾಲನ್ನು ಕುಡಿಸುವಾಗ ಶಿವನ ಧ್ಯಾನ ಅಲ್ಲನ ಧ್ಯಾನ ಗುರುವಿನ ನಾಮ ಸ್ಮರಣೆ ಅದು ಕರಗತವಾಗಿ ಬೆಳೆದತ್ತು ಆ ತಾಯಿಯಲ್ಲಿ ಹಂಗ ಬೆಳೆಸಿದಳು ಹಂಗ ಮಕ್ಕಳನ್ನ ನಾವು ಬಳಸಬೇಕು ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗೆ ಪೆಣ್ಣಾದ ಪದಾಂಗುಷ್ಟದ ಮಣ್ಣನ್ ತೆಗೆದು ಹರನ ಹಣೆಗೆ ತಿಲ್ಲಕ ವಿರಚಿಸದಳು ಅಂತನ ಅಂತ ಷಡಕ್ಷರ ಕವಿ ಜಗತ್ತಿನ ತಾಯಿಗಿಂತ ದೊಡ್ಡದು ಯಾವುದು ಇಲ್ಲ ಚಿನ್ನನ ಚೆಲ್ವಿಂಗೆ ಚಿನ್ನ ಅಂದರೆ ಬಂಗಾರದ ಬಂಗಾರದಂತ ತನ್ನ ಮಗುವಿಗೆ ತನ್ನ ಹೆಣ್ಣು ಮಗುವಾಗ್ಲಿ ಗಂಡು ಮಗುವಾಗ್ಲಿ ತಾಯಿಗಳ ಹಿಂದೆ ಏನು ಮಾಡ್ತಿದ್ರು ಮೂವತ್ತೈದು ನಲ್ವತ್ತು ವರ್ಷಗಳ ಹಿಂದ ನನ್ನ ಮಗನಿಗೆ ಆಗಬಾರ್ದು ನನ್ನ ಮಕ್ಕಳಿಗೆ ದೃಷ್ಟಿ ದೃಷ್ಟಿಯಾಗಬಾರ್ದೆ ಅಂತೇಳಿ ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗಿ ಬೆಣ್ಣಾದವ ಪದಾಂಗುಷ್ಠದ ಮಣ್ಣನ್ನು ತೆಗೆದು ತಾಯಿ ತನ್ನ ಎಣಗಾಲ ಮಣ್ಣನ್ನ ಹಿಂಗೆ ತೆಗೆದು ಆ ಮಕ್ಕಳಿಗೆ ಹಚ್ಚುತ್ತಿದ್ರಂತ ಈಗ ಬಂದವ ಇವೆಲ್ಲ ಏನು ಕಪ್ಪ ಗಿಪ್ಪ ಈಗ ಬಂದವ ಅವಾಗ ತಾಯಿ ಪಾದ ತಾಯಿ ತನ್ನ ಪಾದದ ಮಣ್ಣನ್ನ ಮಕ್ಕಳಿಗೆ ಹಚ್ಚಿದದಕ್ಕ ತಾಯಿ ದೇವರು ತಾಯಿ ದೇವರು ತಾಯಿ ದೇವರು ಅನ್ಕೋಂತ ಸಂಸ್ಕಾರ ಬಂತು ಮಕ್ಕಳಿಗೆ ನಾವು ಹೆಂಗ ಕೊಟ್ಟು ಹಂಗೆ ಸಂಸ್ಕಾರ ಏನು ಈಗ ದುಡ್ಡಿನ ಬೆನ್ನು ಹತ್ತಿ ಬಿಟ್ಟಿವಿ ಮಕ್ಕಳ ಅವಶ್ಯಕತೆ ಇಲ್ಲ ಗಂಡನ ದುಡ್ಕೊಂಬರೋಕ್ಕೆ ಹೆಣಿತು ದುಡ್ಕೊಂಬರೋ ಒಟ್ಟು ರೊಕ್ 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 ರೊ ರೊಕ್ಕ ಕಟ್ಟಿದ್ ಮಕ್ಕಳ ಮೇಲೆ ಮಮತೆ ತಾಯಿಗೆ ಕಡಿಮೆ ನೆಗೆದಿ ಯಾಕಂದ್ರೆ ಕನ್ನಡದ ಅಮ್ಮ ಹೋಗಿ ಇಂಗ್ಲೀಷ್ ಮಮ್ಮಿ ಯಾರು ಕನ್ನಡದ ಅಪ್ಪ ಹೋಗಿ ಇಂಗ್ಲೀಷ್ನಾಗ ದಾಡಿ ದಾಡ್ಯಾ ಏನಂತಲ್ಲ ಡ್ಯಾರಿ ಹ್ಞೂ ಡ್ಯಾರಿ ಡ್ಯಾರಿ ಭಾವನೆಗಳು ಸತ್ತು ಹೋಗಕ್ಕೆ ಅವ ಮಿಕ್ಕವರ ಕಣ್ಣಂದಿಕ್ಕದೆ ಸಂಸ್ಕಾರ ತಾಯಿಗೆ ಮೊದಲ ತಾಯಿ ತಂದೆಗಿರೋ ಮನೆಗೆ ಸಂಸ್ಕಾರ ತಂದೆ ತಾಯಿ ಇಲ್ಲಾಂದ್ರೆ ಮಕ್ಕಳಿ ನೆಮ್ಮ ಕಲಿತಾವ ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ಬಂದಾವಲ್ಲ ಈಗ ಅವು ಪುರಾಣ ಪುರಾಣಿ ಕೇಳ್ತಾಳೆ ಮುಂದೆ ಅವಕ್ಕೆ ಲಾಭವಿದ್ದೆ ಇದೆ ಭಗವಂತನ ಕೃಪ ಆಗಿ ಅಂತದ ಮತ್ತು ತಂದೆ ತಾಯಿಗೆ ಸಂಸ್ಕಾರ ಅಂದ್ರೆ ಮಾಡೋದೇನಾದ ಇನ್ನ ನಿಮ್ಮ ಬಿಜಾಪುರ ಭಾಗದೊಳಗೆ ಕಡಿಮೆ ನಮ್ಮ ರಾಯಚೂರು ಜಿಲ್ಲಾದಾಗ ನೋಡಬಾರ್ದೆವು ನಮ್ಮ ಕಡೆ ಹೇಳೋ ರಾತ್ರಿ ಹನ್ನೆರಡು ಗಂಟೆ ತನಕ ಟಿ ವಿ ನಮ್ಮ ನಮ್ಮನೂರು ನಮ್ಮ ರಾಯಚೂರು ಜಿಲ್ಲಾಗ ನಿಮ್ಮ ಕಡೆ ಎಲ್ಲ ಧಾರಾವಾಹಿಗಳು ನೋಡ್ತಾವ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಕುಂತಿರ್ತಾವ ನೋಡ್ಬಾರ್ದು ಕಣ್ಣ ಮುಚ್ಚಂಗಿಲ್ಲ ಆ ಹುಡುಗ್ ಬರ್ತ ನಮ್ಮ ಮಮ್ಮಿ ಹಸುವ ಹಿಂಗ ಹನ್ನೊಂದು ಗಂಟೆ ನೋಡಿ ಹನ್ನೊಂದು ಗಂಟೆಗೆ ಬರ್ತ ನೋಡಿ ಹೀಗೂ ಉಂಟೆ ಅಂತವ ಬರ್ತಾವ ಅದು ನೋಡಿ ಮಲ್ಕೊಂತಾವ ನಾಲ್ಕು ಗಂಟೆಗೆ ಎತ್ತಂದ್ರೆ ಎಲ್ಲಿಂದ ಕೇಳ್ತಾವ ಮುಂಜಾನೆ ಒಂಬತ್ತು ಗಂಟೆಗೆ ಹೇಳ್ತಾವ ನಮ್ಮ ಕಡೆ ರೈತರು ಇರುತ್ತೆ ನಿಮ್ಮ ಜಿರೋದಲ್ಲ ಒಂಬತ್ತು ಗಂಟೆಗೆ ಹೇಳ್ತಾವ ಮೂಗಿನಗೆ ಸೇರು ಸೇರೋ ತೂಪ ಕಣ್ಣಾಗೆ ಸೇರು ಸೇರೋ ತೂಪ ಸ್ವಾಟಾಗೆ ಬೆಣ್ಣೆ ಹರಕೊಂಡಿರ್ತಾವ ಹೋದ ಅದ್ರ ಭದ್ರ ಆಗಿರ್ತವ ಹಿಂಗು ಮುಖ ತೊಳ್ಕೊಳ್ಳೋದಿಲ್ಲ ಇಬ್ಬು ಹೆಚ್ಚು ದೂರದ ಮಾತು ಎತ್ತೋನು ಹಂಗ ಅದ ರಾವ್ ಗಣ್ಣ ಎಲ್ಲಿಗೆ ಬರ್ತಾರೆ ಸೀದಾ ಗ್ಯಾಸಿಗೆ ಗ್ಯಾಸಿಗೆ ಬಂದು ಪಟಕ್ ಕಟ್ಕಂತ ಹಿಂಗೆ ಹೊಡೋದು ಚಹಾ ಮಾಡ್ತಾರೆ ಚಹಾ ಏನು ಬೋಗಣಿ ಇಟ್ಟು ಚಂದ ಇರ್ತೈತಿ ವರ್ಷ ಗುಂಬ ತೊಳಿತೆವು ಆರು ತಿಂಗಳಿಗೊಂಬತ್ತು ತೊಳಿತೆವು ಚಹಾದ್ರೂ ಬೋಗಣಿ ಚಹಾ ಮಾಡ್ತಾರ ನಿಮ್ಮ ಕಡೆ ಹಾಂ ಮಾಡ್ತಾರಲ್ಲ ಹಾಂ ಸೀದಾ ಆ ಗ್ಯಾಸಿನ ಮುಂದೆ ಗ್ಯಾಸ್ ಕಟ್ಟಿದವ್ರೆ ನಿಂತು ಮಾಡ್ತಾರೆ ಗ್ಯಾಸ್ ಕಟ್ಟಿಲ್ಲಾರ ಕಳ್ಕೊಂತ ಗ್ಯಾಸ್ ಪಟಕ್ ಹಿಂಗೆ ಹೊಂಡದು ಅದ್ರ ಮೇಲೆ ಚಹಾ ಮಾಡೋ ಬೋಗಣಿ ಇಟ್ಟು ಇನ್ನು ಚಹಾ ಮಾಡ್ತಾರೆ ಏನೇನಾಗ್ತಾರೆ ಚಹಾ ಹಾಲು ಸಕ್ಕರೆ ಹಾ ಚಹುಡಿ ಹ್ಞೂ ಹಾ ಚಹಾ ಪುಡಿ ಅವೆಲ್ಲ ಹಾಕಿ ಅದು ಚಹಾ ಕುಳಿತಿರ್ತಲ್ಲ ಹಡದವ ಮಾರಿನ ತಕ್ಕೊಂಡಿಲ್ಲ ಮತ್ತೆ ಮುಖದಾಗ ಲಕ್ಷಣ ಬಾಂದ್ರೆ ಹೆಂಗ್ ಬರ್ತದ ಕಣ್ಣಾಗ ಮೂಗನಾಗ ಇಲ್ಲೆಲ್ಲ ಸುರ್ಕಂಬತ್ತ ಹಿಂಗ ಕುಂತಿರ್ತಾಳೆ ಹಿಂಗ ಹಿಂಗ ಕುಂತು ಇನ್ನೇನು ಚಹಾ ಕುದಿಕಿದೆ ಚಹಾ ಕುದ್ದುಗಳಿಂದ ಒಂದು ಜಳ್ಳಿಗೆ ತಗೊಂಡು ಅದನ್ನ ಹಿಂಗ ಸೋಸ್ಕೊಂಡು ಗಂಗಾಳದಾಗ ಹಾಕತಾರ ಗಂಗ್ ಹಿಂಗ ಸ್ವರ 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 ಕುಡ್ತಿರ್ತಾಳ ಕುಡಿಯೋ ಟೈಮಿಗೆ ಇಕ್ಕಿ ಇರ್ತಾವಲ್ಲ ಅವು ಹೆಂಗಲ್ಲ ಲೆಕ್ಕ ಹಾಕಿ ಈಗ ಹಡದವನ ಹಿಂಗದಳ ಮಾರಿ ಅವು ಈ ತಾಯಿ ಚಹಾ ಕೊಡುಗೆ ಅವು ಒದರ್ತಾವ ಅಂತ ಹೋದ ಎಮ್ಮಿಕ್ಕರ್ ಹೋದಂಗ ಯಾವ ಅಂತ ಕೈಯ ನಮ್ಮ ನಮ್ಮವನ ಗಂಡ ಬಂಗಾರ ಗುಂಡ ಅದು ಹಟ್ಟಿ ಡುಮ್ಮ ಕೈಕಾಲು ಸಣ್ಣ ಮಾರಿ ಬಣ್ಣ ಕರಗ ಇಲ್ಲಿಂದ ಸೊರಿಸನ್ ತೊಂದಿರ್ತೇ ಹಿಂಗತ್ತವ ಮತ್ತೆ ಮ್ಯಾಗ ಒಳ್ಳಿ ಹಿಂಗೆ ಎದಕ್ತವ ಬೇಕ ಯಾವಾಗ ಮತ್ತು ನಾನು ಚಹಾ ಕುಡಿತೀನಿ ಇವ ಯವ್ವ ನಮ್ಮ ಗಂಡ ಬಂಗಾರ ಗಂಡ ಬಾ ಅಂತೇಳಿ ಆ ಕೂಸು ಅದು ಮೊದಲ ಒಂದೊಂದ್ ಕರ್ರ ಹೊಟ್ಟೆ ದುಮ್ಮ ಕೈ ಕಲಸ ಮಾರಿ ಬಣ್ಣ ಕರ್ರಗ ಇಟ್ಟಿರ್ತೈತೆ ಈ ಸೋರ್ತಿರ್ತಿ ಹಳ್ಳ ಕಡೆ ಬಾ ಎಪ್ಪ ಅಂತೇಳಿ ತೊಡಿ ಮೇಲೆ ಕುಂದ್ರೆ ಅವನಿಗೆ ಗಂಗಾಳದಾಗ ಚಹಾ ಹಾಕಿ ಕೊಡ್ತಾಳೆ ಅವ್ರ ಹೂವ್ ಗಂಗಾಳದಾಗ ಚಹಾ ಹಾಕಿ ಕೊಡ್ಕೊಂಡು ಒಂದು ಇಲ್ ತಡಿಯಪ್ಪ ಆರಿಸ್ಕೊಡ್ತ ಒಂದ್ ಹಿಂಗೆ ಆರಿಸ್ತಾಳೆ ಆಸ ನಾವು ಬರಲ್ಲ ಹಿಂಗ್ ಹಿಡ್ಕೊಂಡಿರ್ತದೆ ಹಿಂಗ ಸ್ವರ ಸ್ವರ ಕುಡ್ತಿರ್ತೈತಿ ಮೂಗಿನ ಒಂದು ಜನ ತುಪ್ಪ ತಟ್ಟ ತಂದೆ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಕ್ಕಳಿಗೆ ನೀ ಯಾವಾಗ ಕೊಡ್ತಿದ್ದೆ ಸಂಸ್ಕಾರ ಮೊದಲು ತಂದಿ ತಾಯಿಗೆ ಸಂಸ್ಕಾರ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿ ಗುರುವಿನ ನಾಮಸ್ಮರಣೆಯನ್ನ ಮಾಡಿ ಅಚ್ಚುಮ ಇನ್ನೊಬ್ಬರ ಕಣ್ಣಂದಿ